ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ RahulGandhi ಅವರಿಗೆ ಕಡೆಗಾಲ ಬಂದ ಹಾಗೆ ಕಾಣ್ತಾ ಇದೆ. RahulGandhi ಇಷ್ಟು ದಿವಸ ಒಂದಿಲ್ಲೊಂದು ಕಾರಣವನ್ನು ಇಟ್ಟುಕೊಂಡು ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಇನ್ನಿಲ್ಲದ ಹಾಗೆ ನರೇಂದ್ರ ಮೋದಿ ಅವರ ಮೇಲೆ ದಾಳಿ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಇವರೊಬ್ಬ ಭ್ರಷ್ಟ ಅಂತ ಸಾಬೀತು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಆದರೆ ಈಗ ಲೋಕಸಭೆ ಮತ್ತು ರಾಜ್ಯಸಭೆ ಎಲ್ಲ ಕಡೆ ಇವರ ವಿರುದ್ಧ ನೇರವಾಗಿ ದಾಳಿ ಮಾಡಲಿಕ್ಕೆ ಸಂಸತ್ ಸದಸ್ಯರು ಸಜ್ಜಾಗಿದ್ದಾರೆ, ನೇರವಾಗಿ ದಾಳಿಯನ್ನು ಮಾಡ್ತಾ ಇದ್ದಾರೆ. ಬಳಸ್ತಾ ಇರುವಂಥ ಶಬ್ದವನ್ನು ಕೇಳಿದರೆ ನೀವು ಅಚ್ಚರಿ ಪಟ್ಬಿಡ್ತೀರಿ. ಮೊದಲನೇದಾಗಿ ಈ ರೀತಿ ಸದನದಲ್ಲಿ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಮಾಡಬೇಕು. ಏಕೆಂದರೆ ಅದನ್ನು ಸಾಬೀತುಪಡಿಸಬೇಕಾದಂಥ ಅನಿವಾರ್ಯತೆ ಇರ್ತದೆ. ಒಂದು ವೇಳೆ ಅದನ್ನು ಸಾಬೀತುಪಡಿಸಲಿಕ್ಕೆ ಆಗದೆ ಹೋದರೆ ಅದನ್ನು ಕಡಿತದಿಂದ ಕತ್ತರಿಸುವಂತೆ ಸಭಾಧ್ಯಕ್ಷರು ಆದೇಶ ಮಾಡ್ತಾರೆ. ಆದರೆ ಈ ಬಾರಿ ಹಾಗಾಗಲಿಲ್ಲ. ಯಾಕೆ ಹಾಗಾಗಲಿಲ್ಲ ಅಂದರೆ, ಅಷ್ಟೊಂದು ದಾಖಲಾತಿಗಳನ್ನು ಇಟ್ಟುಕೊಂಡು RahulGandhi ಮೇಲೆ ನೇರವಾಗಿ ಆರೋಪಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿಯಿಂದ. ಬಳಸಿರುವ ಶಬ್ದ ಎಂಥದ್ದು? ಈ ಶಬ್ದವನ್ನು ಯಾರೇ ಬಳಸಿದರೂ ಕೂಡ ಅವ್ರ ಮೇಲೆ ಆರೋಪ ಬಂದಂಥ ವ್ಯಕ್ತಿ ಯಾವ ರೀತಿಯಾದಂಥ ಕ್ರಮ ಕೈಗೊಳ್ಳಬೇಕೆಂದ್ರೆ ಆತ ಜೀವನದಲ್ಲಿ ಇನ್ನೊಂದ್ಸಲ ಆರೋಪ ಮಾಡ್ಲಿಕ್ಕೆ ಭಯ ಬೀಳಬೇಕು. ಆ ರೀತಿ ಮಾಡಿರುವಂಥ ದಾಳಿ ಇದು. ಏನಂತ ಹೇಳ್ತಾರೆ RahulGandhi? ಈ ದೇಶದ ಅತ್ಯುನ್ನತವಾದಂಥ ದೇಶದ್ರೋಹಿ ಈತ, ವಿರೋಧಿ ಶಕ್ತಿಗಳನ್ನು ಬಳಸಿಕೊಂಡು ಭಾರತವನ್ನು ಅಸ್ಥಿರಗೊಳಿಸಲಿಕ್ಕೆ RahulGandhi ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ದಾಖಲಾತಿಗಳನ್ನು ಕೊಡ್ತಾರೆ. ಮೊದಲನೇದಾಗಿ ಯಾರು ಇದನ್ನ ಮೊದಲು ಪ್ರಸ್ತಾಪ ಮಾಡಿದ್ರು ಅಂತ ಹೇಳ್ಬಿಡ್ತಾರೆ. ಮೊದಲನೇದಾಗಿ NishikantDubey ಈ ವಿಷಯವನ್ನ ಸಂಸತ್ತಿನಲ್ಲಿ ಎತ್ತುತ್ತಾರೆ. ಎತ್ತಿ ಹೇಳ್ತಾರೆ, OCCRP ಅಂತ ಯಾವ ಒಂದು ವರದಿಯನ್ನು ಆಧರಿಸಿ RahulGandhi ನಿರಂತರವಾಗಿ ಅದಾನಿ ಅದಾನಿ ಅಂತ ಇದ್ರು. OCCRP ಅಂತಂದ್ರೆ organised crime and corruption reporting project ಅಂತ ಈ ಪ್ರಾಜೆಕ್ಟ್ ಹೆಸರು. Organised crime and corruption reporting project, OCCRP. ಯಾವಾಗಲೂ ಈ ವಿದೇಶಿ ಮಾಧ್ಯಮದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ರು RahulGandhi. ನೋಡಿ, ಇದರಲ್ಲೇ ಇದೆ, ಇದರಲ್ಲೇ ಇದೆ. ನೋಡಿದರೆ ಇದು 2007ರಲ್ಲಿ ಶುರುವಾದಂಥ ಕಂಪ್ನಿ, ಮಾಧ್ಯಮ ಇದು, ಮೀಡಿಯಾ. ಇದಕ್ಕೆ 70% ಫಂಡಿಂಗ್ ಮಾಡೋದು ಜಾರ್ಜ್ ಸೋರೋಸ್. ಉಳಿದ ದುಡ್ಡನ್ನು ಅಮೆರಿಕ ಸರ್ಕಾರ ಕೊಡುತ್ತೆ, ಅಲ್ಲಿಯ ಎಡಪಂಥೀಯ ಶಕ್ತಿಗಳು ಕೊಡ್ತವೆ. ಉದ್ದೇಶ ಒಂದೇ, ಯಾವ ದೇಶ ಬಲಾಢ್ಯವಾಗಿದೆಯೋ ಅದರ ಮೇಲೆ ದಾಳಿ ಮಾಡಲಿಕ್ಕೆ ಬೇಕಾದಂಥ ಲೇಖನಗಳನ್ನು, ವರದಿಗಳನ್ನು, ಸಮೀಕ್ಷೆಗಳನ್ನು ಇವು ಪ್ರಕಟಿಸುವ ಕೆಲಸ ಮಾಡ್ತವೆ. ಜಾರ್ಜ್ ಸೊರೋಸ್ ನರೇಂದ್ರ ಮೋದಿ ಅವರನ್ನ ಕೆಳಗಿಳಿಸ್ಲಿಕ್ಕೆ ನಾನು 100 ಕೋಟಿ ಖರ್ಚು ಮಾಡಲಿಕ್ಕೆ, 1000 ಕೋಟಿ ಖರ್ಚು ಮಾಡಲಿಕ್ಕೂ ಸಿದ್ಧನಿದ್ದೇನೆ ಅನ್ನುವಂಥ ಮಾತನ್ನು ಬಹಿರಂಗವಾಗಿ ಒಂದು ಕಾಲದಲ್ಲಿ ಹೇಳಿದ್ದು ನಿಮಗೆಲ್ಲ ಗೊತ್ತಿದೆ. ಈಗ ಆತನದೇ ಫಂಡಿಂಗ್ ಆಗಿರುವಂಥ OCCRP ಬಳಸಿಕೊಂಡು RahulGandhi ಇಷ್ಟು ದಿವಸ ದಾಳಿ ಮಾಡ್ತಾ ಇದ್ರು ನರೇಂದ್ರ ಮೋದಿ ಅವರ ಮೇಲೆ ಮತ್ತು NDA ಸರ್ಕಾರದ ಮೇಲೆ.
ಈಗ ಒಂದು ಫ್ರೆಂಚ್ ಮಾಧ್ಯಮ ಮೀಡಿಯಾ ಪಾರ್ಟ್ ಅಂತೇಳಿ, ಈ ಮೀಡಿಯಾ ಪಾರ್ಟ್ ಒಂದು ತನಿಖಾ ವರದಿಯನ್ನು ಪ್ರಕಟಿಸಿದೆ. ಆ ತನಿಖಾ ವರದಿಯಲ್ಲಿ OCCRP ಹೇಗೆ ನಡೀತಾ ಇದೆ, ಇದು ಹೇಗೆ ಮೋಡಸ್ ಅಪರಂಡಿಯನ್ನು ಸೃಷ್ಟಿ ಮಾಡ್ತದೆ, ಮೋಡಸ್ ಅಪರಂಡಿಯನ್ನು ಮಾಡ್ತದೆ, ಆ ಮೋಡಸ್ ಅಪರಂಡಿ ಮೂಲಕ ಹೇಗೆ ಬೇರೆ ಬೇರೆಯವರಿಗೆ ಫಂಡಿಂಗ್ ಮಾಡಿ ತನಗೆ ಆಗಲಾರದ ದೇಶಗಳನ್ನು ಹೇಗೆ ಆಶ್ಚರ್ಯಗೊಳಿಸಬೇಕು ಅಂತ ಸಂಚುಗಳನ್ನು ಮಾಡ್ತದೆ, ಅದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನುವಂಥ ಸಂಪೂರ್ಣ ವಿವರವಾದಂಥ ಒಂದು ವರದಿಯನ್ನು ಪ್ರಕಟಿಸಿಬಿಡ್ತದೆ, ತನಿಖಾ ವರದಿಯನ್ನು. ಅದನ್ನು ಇಟ್ಟುಕೊಂಡು ಈಗ BJPಯವರು ಹಣಿಯಲಿಕ್ಕೆ ಶುರು ಮಾಡಿದ್ದಾರೆ ರಾಹುಲ್ ಗಾಂಧಿಗೆ. ಅವ್ರು ಹೇಳ್ತಾರೆ, he is a traitor ಅಂತ ಹೇಳ್ತಾರೆ, ಅಂದ್ರೆ ದೇಶದ್ರೋಹಿ ಈತ ಅಂತ ಹೇಳ್ತಾರೆ. RahulGandhi ಒಬ್ಬ ದೇಶದ್ರೋಹಿ ಅಂತಾರೆ. ಯಾರಾದರೂ ಒಬ್ಬ ವ್ಯಕ್ತಿ ಈ ರೀತಿಯ ಆರೋಪ ಮಾಡಿಸ್ಕೊಂಡವನು ಇದಕ್ಕೆ ಉತ್ತರ ಕೊಡದೇ ಇರ್ಲಿಕ್ಕೆ ಸಾಧ್ಯವಾ? ಅಥವಾ ಆ ಪಕ್ಷ ಸುಮ್ಮನಿರುತ್ತಾ? ಆತ ಕೋರ್ಟಿಗೆ ಎಳಿಬೇಕಲ್ವ? ಯಾಕೆಂದ್ರೆ ಇದು ಸಂಸತ್ತಿನಲ್ಲಿ ಪ್ರಸ್ತಾಪ ಆಗಿದೆ. ಸಂಸತ್ತಿನಲ್ಲಿ ಮೊದಲು NishikantDubey RahulGandhi ಅವರ ಮೇಲೆ ಹೇಗೆ ಇವರು ದೇಶವನ್ನು ಅಸ್ಥಿರಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅನ್ನೋದನ್ನು ಸವಿಸ್ತಾರವಾಗಿ ಹೇಳ್ತಾರೆ. ಅದಾದ ಮೇಲೆ ರಾಜ್ಯಸಭೆಯಲ್ಲಿ ಅಗೇನ್ SudhanshuTrivedi ಅವರು ಹೇಗೆ RahulGandhi ಇಷ್ಟು ವರ್ಷ ಪ್ರತಿ ಸದನ ನಡೆದಾಗಲೂ ಕೂಡ, ಅದು ಮಳೆಗಾಲದ ಅಧಿವೇಶನ ಇರಲಿ, ಬಜೆಟ್ ಅಧಿವೇಶನ ಇರಲಿ, ಚಳಿಗಾಲದ ಅಧಿವೇಶನವಿರಲಿ, ಒಂದಿಲ್ಲೊಂದು ಕಾರಣವನ್ನು ಇಟ್ಕೋತಾರೆ, ಈ ರೀತಿ ವಿದೇಶಿ ಶಕ್ತಿಗಳನ್ನ ಬಳಸ್ಕೋತಾರೆ, ಅವರ ಏಜೆಂಟರ ರೀತಿ ಕೆಲಸ ಮಾಡ್ತಾರೆ, ದಲ್ಲಾಳಿಯ ರೀತಿ ಕೆಲಸ ಮಾಡ್ತಾರೆ, ಮಾಡಿ ಭಾರತದ ಆರ್ಥಿಕತೆ ಕುಸಿಯುವ ಹಾಗೆ ಮಾಡ್ತಾರೆ, ಇಲ್ಲಿಯ ಸಂಸತ್ತಿನ ಕಲಾಪಗಳು ನಡೆಯಲಾರದ ಹಾಗೆ ಮಾಡ್ತಾರೆ. ಉದಾಹರಣೆಗೆ ಪೆಗಸಿಸ್ ಇರ್ಬೋದು, ಉದಾಹರಣೆಗೆ ಮಣಿಪುರ್ ಇರ್ಬೋದು, ಅಥವಾ ಉದಾಹರಣೆಗೆ ಅದಕ್ಕಿಂತ ಮುಂಚೆ ಬಂದಂಥ ರಫೇಲ್ ಹಗರಣ ಇರಬಹುದು, ಈಗ ಹೇಳ್ತಾ ಇರುವಂಥ, ಅದಾದಮೇಲೆ ಹಿಂಡನ್ಬರ್ಗ್ ರಿಪೋರ್ಟು, ಈಗ ಯಾವುದೋ ಅಮೆರಿಕೆಯ ಒಂದು ಕೋರ್ಟ್ನಲ್ಲಿ ಹಾಕಿರುವಂಥ ಒಂದು FIR, ಅದನ್ನು ಇಟ್ಕೊಂಡು ಇವತ್ತಿಗೂ ಸದನ ನಡೆಯಲಾರ್ದ ಹಾಗೆ ಮಾಡ್ತಾ ಇದ್ದಾರೆ. He is a traitor, ಈತ ಅತಿ ಉನ್ನತವಾದಂಥ ದೇಶದ್ರೋಹಿ, ಈತನ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ರಾಜ್ಯಸಭೆಯಲ್ಲಿ ದಾಖಲಾತಿಗಳ ಸಹಿತ SudhanshuTrivedi ಪ್ರಸ್ತುತಪಡಿಸ್ತಾರೆ. ಕಾಂಗ್ರೆಸ್ಸಿಗೆ ಇದಕ್ಕಿಂತ ಅಪಕೀರ್ತಿ, ಇದಕ್ಕಿಂತ ಕಳಂಕ, ಇದಕ್ಕಿಂತ ಮಾನಹಾನಿ ಬೇರೆ ಯಾವುದಾದ್ರೂ ಇದೆಯಾ? ಇಷ್ಟಾದ್ಮೇಲೆ ಸದನದ ಹೊರಗಡೆ ಬನ್ನಿ. ಸದನದ ಹೊರಗಡೆ SambhitPatra ಕಾಯ್ತಾ ಇರ್ತಾರೆ. ಅಗೇನ್ he is a ಸಂಸತ್ ಸದಸ್ಯ, ಯಾರೋ ಕಾಂಜಿ ಪಿಂಜಿ ಅಲ್ಲ ಇವರು. ಯಾರೋ ಒಬ್ಬ ವಕ್ತಾರರು ಮಾತಾಡಿದ್ರೆ ನಾವು ಭಾಳ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿಲ್ಲ. ಒಬ್ಬ ಸಂಸತ್ ಸದಸ್ಯ, ಈ ನಾನು ಯಾವಾಗಲೂ LOP ಅಂತ ಹೇಳ್ಕೊಂಡು ಓಡ್ತಾರೆ, ಲೀಡರ್ ಆಫ್ ಅಪೋಸಿಷನ್, ವಿಪಕ್ಷ ನಾಯಕ ಅಂತ ಹೇಳ್ತಾರಲ್ಲ, ಅವ್ರು ಹೇಳ್ತಾರೆ ದಾಖಲಾತಿಗಳ ಸಮೇತ ಈತನ ತನಿಖೆಯಾಗಬೇಕು, ಈತನನ್ನು ಬಂಧಿಸಬೇಕು, ಈತ ಹೇಗೆ ದೇಶದ್ರೋಹ ಮಾಡಿದ್ದಾರೆ ಅಂತ ಎಲ್ಲ ಕಡೆ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ, ಭಾರತ ದೇಶಕ್ಕೆ ಈತ ಬಹಳ ದೊಡ್ಡ ಕುತ್ತು, ಈತನ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನೇರವಾಗಿ ರಾಹುಲ್ ಗಾಂಧಿಯ ಮೇಲೆ ದಾಳಿಯನ್ನು ಮಾಡ್ತಾರೆ. ವಿಶೇಷವೇನು ಗೊತ್ತಾ? ಇಷ್ಟೆಲ್ಲ ಆದ ಮೇಲೆ ಕಾಂಗ್ರೆಸ್ ಯಾವ ರೀತಿ ರಿಯಾಕ್ಟ್ ಮಾಡಿರ್ಬೋದು ಸುಮ್ಮನೆ ಊಹಿಸಿ ನೋಡಿ, ಅವರ ಪ್ರತಿಕ್ರಿಯೆ ಏನಿರ್ಬೋದು.
ನಮ್ಮ ನಿಮ್ಮಂಥವ್ರಿಗೆ ಈ ರೀತಿಯ ದಾಳಿ ಆದರೆ ಒಂದು ಇಂಥ ಅವಮಾನವನ್ನು ಸಹಿಸಲಾರದೆ ಹೊರಟೋಗ್ತೀವಿ ಮೇಲೆ, ಇಲ್ಲ ಅಂದರೆ ಅವ್ರ ಮೇಲೆ ಎರಗಿ ಬೀಳ್ತೀವಿ, ಎಲ್ಲಿದೆ ಕೊಡಪ್ಪ ದಾಖಲೆ ಅಂತೇಳಿ. ಇದು ಎರಡನ್ನೂ ಮಾಡಲಾರದಂಥ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿಗೆ ಪ್ರಶ್ನೆ ಮಾಡಲಿಕ್ಕೆ ಇವ್ರಿಗೆ ಏನು ಹಕ್ಕಿದೆ ಅಂತ ಸುಪ್ರಿಯಾ ಶ್ರೀನೇತ್ ಹೇಳ್ತಾರೆ. ಮೊನ್ನೆ ಮೊನ್ನೆ ಸಂಸತ್ ಪ್ರವೇಶ ಆಗಿರುವಂಥ ಪ್ರಿಯಾಂಕಾ ವಾಡ್ರಾ ಅಂತಾರೆ, ನನ್ನ ಸೋದರರ ಮೇಲೆ ಆರೋಪ ಮಾಡಲಿಕ್ಕೆ ಇವ್ರು ಯಾರು, ಇವರು ಆತ LOP ಅಂತ ಅವ್ರು ಹೇಳ್ತಾರೆ. ಅಂದರೆ ಇಂಥ ಆರೋಪಗಳನ್ನು ಅರಗಿಸಿಕೊಂಡು ದೇಶದ್ರೋಹದ ಕೆಲಸವನ್ನು ಮಾಡಿಕೊಂಡು ಇವರು ಮುಂದುವರಿಯಲಿಕ್ಕೆ ಇವರಿಬ್ಬರು ಪರ್ಮಿಷನ್ ಕೊಟ್ಟಾಗೆ ಇದು ನಮ್ಮದು ಸಂಪ್ರದಾಯ ಅನ್ನೋ ಹಾಗೆ ಅವ್ರು ಹೇಳ್ತಾರೆ. ಆದರೆ ಹೊರಗಡೆ ನಡೀತಾ ಇರೋದು ಮಜಾ ಕೇಳಬೇಕು. ಅಗೇನ್ ಅಲ್ಲಿ ಯಥಾ ಪ್ರಕಾರ ಕಪ್ಪು ಜಾಕೆಟ್ ಹಾಕ್ಕೊಂಡು ಅದ್ರ ಮೇಲೆ ಮೋದಿ ಅದಾನಿ ಏಕೈ ಅಂತ ಸ್ಟಿಕ್ಕರ್ಗಳು ಅಂಟಿಸ್ಕೊಂಡು ಅಲ್ಲಿ ಹೋಗಿ ಗಲಾಟೆಯನ್ನು ಮಾಡ್ತಾ ಇರ್ತಾರೆ ಸಂಸತ್ತಿನ. ಇವ್ರ ಜೊತೆ ಯಾರಿಲ್ಲ ಈಗ. ತೃಣಮೂಲ ಕಾಂಗ್ರೆಸ್ ಇವ್ರ ಜೊತೆ ಹೋಗ್ತಾ ಇಲ್ಲ, ಉದ್ಧವ್ ಠಾಕ್ರೆ ಬಣ ಇವ್ರ ಜೊತೆ ಗುರುತಿಸ್ಕೋತಾ ಇಲ್ಲ, ಸಮಾಜವಾದಿ ಪಾರ್ಟಿ 37 ಜನ ಸಂಸತ್ ಸದಸ್ಯರು ಇವ್ರ ಜೊತೆ ಎಲ್ಲ ಅವರು ಸಂಭಲ್ ಗಲಾಟೆ ಮಾಡ್ತಾ ಇದ್ದಾರೆ. ಸಂಭಲ್ನಲ್ಲಿ ಹಿಂಸಾಕಾಂಡ ಆಗಿದ್ದು ಯಾಕೆ ಅಂತ ಅವ್ರದ್ದು ಬೇರೆ ಇದೆ, ಅವ್ರು ಕೋಲಾಹಲ ಎಬ್ಸೋದು ಸಂಸತ್ತಿನ ಒಳಗಡೆ. ಇವರು ಅದಾನಿ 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 ಅಲ್ಲ ರೀ, ಭಾಳ ಸಿಂಪಲ್ ಆದಂಥ ಒಂದು ಮಾತನ್ನು ಹೇಳ್ತೀರಿ. ಏನು, 2011ರಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಇವ್ರ ಮೇಲೆ, ತಾಯಿ ಮಗನ ಮೇಲೆ ಆರೋಪ ಮಾಡಿದರು. ನ್ಯಾಷನಲ್ ಹೆರಾಲ್ಡ್ ಹಗರಣದ ಬಗ್ಗೆ ಆರೋಪ ಮಾಡಿದರು. ಇವರು 5,000 ಕೋಟಿ ರೂಪಾಯಿ ತಿಂದಿದ್ದಾರೆ, ಬಾಡಿಗೆ ಹೊಡಿತಾ ಇದ್ದಾರೆ, ಇನ್ಕಮ್ ಟ್ಯಾಕ್ಸು ಕಟ್ತಾ ಇಲ್ಲ, ಯಾರೋ ಸ್ವಾತಂತ್ರ್ಯ ಯೋಧರು ಮಾಡಿರುವಂಥ ಶೇರುಗಳನ್ನ ಇಟ್ಕೊಂಡು ಇವರು ಆಸ್ತಿಯನ್ನು ತಮ್ಮ ಹೆಸರಿಗೆ ಟೇಕ್ ಓವರ್ ಮಾಡಿದ್ದಾರೆ ಅಂತ ಮಾಡಿದರು. ಕೋರ್ಟ್ಗೆ ಹಾಕಿದ್ರು ಅವರು. ಬರೀ ಆರೋಪ ಮಾಡಿ ಸುಮ್ಮನಾಗಲಿಲ್ಲ. ಈಗೂ ಅದನ್ನೇ ಮಾಡ್ಬೇಕು ತಾನೇ ಇವರು. ನನ್ನ ಮೇಲೆ ಇಷ್ಟು ಆರೋಪ ಮಾಡ್ತಾ ಇದ್ದಾರೆ ಅಂದ್ರೆ ಸಾಬೀತುಪಡಿಸಿ ಅಂತ ಕೋರ್ಟ್ಗೆ ಹೋಗ್ಬೇಕು. ಅದ್ಯಾವುದೂ ಮಾಡಲಾರ್ದೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಇವ್ರು ಯಾಕೆ ಆರೋಪ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಆತ LOP ಮೇಲೆ ಆರೋಪ ಮಾಡ್ಲಿಕ್ಕೆ ಇವ್ರು ಯಾವ ದೊಡ್ಡ ಕೋಲು ಅಂತ ಸುಪ್ರಿಯಾ ಶ್ರೀನಾಥ್ ಪ್ರಿಯಾಂಕಾ ವಾಡ್ರಾ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಒಂದು ಸ್ಪಷ್ಟ ಆಯಿತು, ಈತ ದೇಶದ್ರೋಹಿ ಅಂತ ತನಗೆ ತಾನೇ ಒಪ್ಕೊಂಡಂತೆ. ಯಾಕಂದರೆ ಮೌನೇಶು ಸಮ್ಮತಿ, ಮೌನಂ ಸಮ್ಮತಿ ಲಕ್ಷಣಂ ಅಂತ. ಈಗ ಆ ರೀತಿ ಸಮ್ಮತಿ ಆಗಿದೆ, ಇವರು ಒಪ್ಪಿಗೆ ಮಾಡ್ಕೊಂಡಿದ್ದಾರೆ. ಇಲ್ಲದೆ ಹೋದರೆ ರಾಹುಲ್ ಗಾಂಧಿ ಇಂಥದೊಂದು ದೊಡ್ಡ ಆರೋಪವನ್ನು ಅದು ಸದನದಲ್ಲಿ ಮಾಡಿದಾಗ ಇದನ್ನು ಇದಕ್ಕೆ ಏನೋ ಕ್ರಮ ಕೈಗೊಳ್ಳದ ಮೇಲೆ ಸುಮ್ಮನೆ ಇದ್ದಾರೆ ಅಂದರೆ ತನ್ನ ಹುಳುಕುಗಳು ಹೊರಗೆ ಬರ್ತಾವನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಹೌದಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.